ಅಮ್ಮ, ಅಪ್ಪ, ಕಾರ್ತಿಕ್ ಎಲ್ಲರೂ ಬನ್ನಿ. ಅಣ್ಣ, ಅತ್ತಿಗೆ ಅವ್ರು ಬಂದಿದ್ದಾರೆ, ನೋಡ್ ಬನ್ನಿ.
ಎಷ್ಟು ದಿನ ಆಗಿತ್ತಪ್ಪ ನಿಮ್ಮನ್ನು ನೋಡಿ, ಬರೀ ಮೊಬೈಲಾಗ ನೋಡೋದೇ ಆಗಿತ್ತು. ನಿಜವಾಗೂ ನನಗಂತೂ ಇವತ್ತು ಬೋಲ್ ಸಂತೋಷ ಆಗ್ತೈತಪ್ಪ.
ಅತ್ತಿಗೆ ಹೇಗಿದ್ದೀರಾ? ಅತ್ತಿಗೆ, ರೂಪ ಅತ್ತಿಗೆ ನೀವು ಚೆನ್ನಾಗಿದ್ದೀರಾ? ಅಣ್ಣ ಹೇಗಿದ್ಯಾ ಅಣ್ಣ?
ನಾವೇನೋ ಚೆನ್ನಾಗಿದ್ದೀವಮ್ಮ. ನಾವು ನಿಮ್ಮ ಹತ್ರ ಫೋನಲ್ಲಿ ಮಾತಾಡ್ತೇನೆ ಇದ್ವಿ ತಾನೆ. ಮಾತಾಡ್ದಿಲ್ಲದೆ ಅಂದರೆ ನಿಮ್ಮ ಸೌಮ್ಯ ಅತ್ತಿಗೆನೆ ಮಾತಾಡ್ಸ್ಕೊಳ್ಳಿ.
ಯಾಕಮ್ಮ ಹಂಗಂತೀಯ? ಫೋನಾಗ ಮಾತಾಡಿದ್ದಟ್ಕೆನೆ ನೇರವಾಗಿ ಮಾತಾಡ್ದಂಗೆ ಆಗುತ್ತೇನಮ್ಮ? ನನಗಂತೂ ನಿನ್ನ ಯಾವಾಗ ನೋಡ್ತೀನೋ ಅನ್ಸಿತ್ತಮ್ಮ.
ಇನ್ನೇನಪ್ಪ ಬಂದ್ನಲ್ಲಪ್ಪ.
ಹ್ಞೂನಮ್ಮ, ಹೆಂಗೋನೋ ನಮ್ಮ ಮನೆ ಸಂತೋಷನ ಹೊತ್ಕೊಂಡು ಬಂದಿದ್ರ ನೀವಿಬ್ಬರೂ, ತುಂಬ ಖುಷಿ ಆಯಿತು. ಮುಂದೆ ಯಾವಾಗೂ ಈ ಮನೇಲಿ ನಗ್ನಗ್ತಾ ಇರಬೇಕು, ಅದೇ ನಮಗೆ ಬೇಕಾಗಿರೋದು. ಅಪ್ಪ, ನಮ್ಮನ್ನೇನು ಇಲ್ಲೇ ನಿಲ್ಲಿಸ್ಕೋತೀರೋ, ಒಳಗೆ ಕರ್ಕೊಂಡು ಹೋಗ್ತೀರೋ? ಏನು ಬಾವಾ, ಒಂದು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ವಾ? ನೀವೇನು ಹೊರಗಡೆ ಇಲ್ಲ ತಗೊಳ್ಳಿ, ಒಳಗೆ ಇದ್ದೀರಾ.
ಅದೆಂಗೆ ಬಿಟ್ಕೊಳಕ್ಕಾಗುತ್ತಪ್ಪ? 2 ವರ್ಷ ಆದ್ಮ್ಯಾಗ ಮನೆಗೆ ಬರ್ತಾವ್ರೆ ಮಗ ಸೊಸೆನ ಆರತಿ ಮಾಡಬೇಡ್ವೆ? ಹೋಗಮ್ಮ ಪ್ರೀತಿ, ಆರತಿ ಮಾಡುವೆ ಅಂತೆ, ತಟ್ಟೆ ತಗೊಂಬ.
ಸರಿಯಮ್ಮ.
ಹೆಂಗಿದ್ಯಮ್ಮ ಸೌಮ್ಯ? ನನಗಂತೂ ನೀನು ನೋಡ್ತೀನೋ ಇಲ್ಲ ಅಂತಾನೆ ಅನ್ಕೊಂಡಿದ್ದೆ. ಯಾಕಮ್ಮ ಕೂದಲೆಲ್ಲ ಹಿಂಗಾಗ್ಯವೆ?
ಅತ್ತೆ, ಆಪ್ರೇಷನ್ ಮಾಡೋಕ್ಕೆ ಕೂದಲೆಲ್ಲನ ಅವರು ತೆಗ್ದಿರ್ತಾರೆ ಅತ್ತೆ, ಅದಕ್ಕೆ ಇನ್ನೂ ಬೆಳೆದಿಲ್ಲ.
ಎಂಥ ಕಷ್ಟ ಎಲ್ಲ ಅನುಭವಿಸ್ ಬಂದಮ್ಮ. ಹ್ಞೂ, ನನಗಂತೂ ಬೋಲ್ ಭಯ ಆಗಿತ್ತಮ್ಮ, ಇಷ್ಟು ದಿನ ಆಗೈತೆ ಏನು ಹೇಳಿಲ್ಲ ಎತ್ತ ಅಂತ. ಹ್ಞೂ, ಇವನು ಪುನಿನೋ ಯಾತು ಹೇಳ್ತಿರ್ಲಿಲ್ಲ. ನನಗಂತೂ ಸಾಕು ಸಾಕಾಗಿ ಹೋಗಿತ್ತು. ಹ್ಞೂ, ವಿಚಾರದ ಬಗ್ಗೆ ಕೇಳಿದರೆ ಸಾಕು ಸಿಟ್ಟು ಸಿಟ್ಟಾಗನು ಕಣಮ್ಮ. ಹೆಂಗೋ ಬೋಲು ಸಂತೋಷ ಆತು. ಮೂವರ್ಗೂ ಆರತಿ ಬೆಳಗಮ್ಮ ಪ್ರೀತಿ.
ನೋಡಿ, ಇದು ಸೆಕೆಂಡ್ ಟೈಮು ಥರ್ಡ್ ಟೈಮು ನಾನು ನಿಮ್ಮೆಲ್ಲರಿಗೂ ಆರತಿ ಮಾಡ್ತಿರೋದು. ನನಗೆ ಮಾತ್ರ ಬೋನ್ಗೆ ದೊಡ್ಡದಾಗೆ ಇರಬೇಕು. ಅದೇನು ಬೇಕು ಹೇಳು ಪ್ರೀತಿ, ಕೊಡೋಣ.
ನೀನು ಕೇಳೋದೆಚ್ಚ, ನಾವು ಕೊಡೋದೆಚ್ಚ.
ಅಬ್ಬಬ್ಬಬ್ಬಬ್ಬ, ಏನು ಭರವಸೆ ಕೊಡ್ತಾರಪ್ಪ ಇಬ್ಬರೂ. ಹ್ಞೂ, ಇದ್ರು ನಿಮ್ಮಂಥ ಅದಕ್ಕೆ ನಾದ್ನೇರೇ ಇರಬೇಕು ಕಣೆ. ನನ್ನೊಂದು ಮಾತು ಕೇಳ್ದಂಗೆ ಅದೇನು ಬೇಕು ಕೇಳಿ ಕೊಡೋಣ ಅಂತ ಏನು ಇಬ್ಬರು ಭರವಸೆ ಕೊಡ್ತಿದ್ದೀರಾ? ನಿಮ್ಮ ಭರವಸೆಗೆ ಮೆಚ್ಕೊಂಡೆ ಕಣ್ರೆ.
ಪುನಿ, ನಾವೇನಾದ್ರೂ ಪ್ರೀತಿ ಕೊಡ್ತೀವಿ ಅಂದ್ರೆ ನೀನು ಬೇಡ ಅಂತೀಯಾ?
ಬೇಡ ಅಂದರೆ ಸುಮ್ಮನೆ ಬಿಟ್ಬಿಡ್ತೀರಾ? ಅವಾಗ ಆಲ್ರೆಡಿ ಅದೇನು ಕೇಳ್ತೀಯೋ ಕೇಳಮ್ಮ ಕೊಡ್ತೀವಂತ ಇಬ್ಬರು ಮಾತು ಕೊಟ್ಮೇಲೆ ನಾನು ಬೇಡ ಅಂದರೆ ನೀವು ನನ್ನ ಬಿಟ್ಟೆ ಬಿಡ್ತೀರೇನ್ರಿ? <laughs> ಇದನ್ನೆಲ್ಲ ನಮ್ಮ ಸೊಸೆರ್ದೇ ಅಲ್ವೇನೋ? ಹೌದಪ್ಪ, ಅದಕ್ಕೇ ಇಷ್ಟೊಂದು ಧಾರಾಳವಾಗಿ ಮಾತಾಡ್ತಾವ್ರು ಇಬ್ಬರೂ.
ನಿಮ್ಮ ಅಣ್ಣ ಹಂಗೆ ಹೇಳ್ತಾರೆ, ಅದೇನು ಬೇಕು ಕೇಳು ಪ್ರೀತಿ. ಹಂಗೇನು ನಿಮ್ಮ ದುಡ್ಡು, ನಿಮ್ಮ ಆಸ್ತಿ, ನಿಮ್ಮ ಒಡವೆ ಏನು ಬೇಕಾಗಿಲ್ಲ.
ಮತ್ತೇನೇ ಬೇಕು ನಿನಗೆ? ಆವಾಗಿಂದ ತಲೆ ತಿಂತಿದ್ಯಾ? ತುಂಬ ಟಯರ್ಡ್ ಆಗ್ತಿದ್ಯಮ್ಮ. ನಾನು ಬಿಟ್ಬಿಟ್ರೆ ಒಳಗೆ ಹೋಗ್ತೀನಿ. ಇವರಿಬ್ಬರನ್ನು ಹಿಡ್ಕೊಂಡು ಅದೇನು ಬೇಕೋ ಕೇಳ್ಕೊ.
ಏನೋ ಖುಷಿಯಾಗೈತಪ್ಪ ನನ್ನ ಸೊಸೆ. ಅದೇನು ಕೇಳ್ತಾರೋ ಕೊಡೋಕ್ಕಾಗಲ್ವಾ ನಿಮಗೆ?
ಮಾವ, ಇವರಿಬ್ಬರು ನನ್ನನ್ನು ಕೇಳಿ ಮಾತು ಕೊಡ್ತಾರ? ಇವರಿಬ್ಬರೇ ಭರವಸೆ ಕೊಟ್ಟಿದ್ದಾರಲ್ಲ, ಇನ್ನು ನಾನಿನ್ನೇನಕ್ಕೆ? ಬಿಟ್ಟರೆ ನಾನು ಒಳಗೆ ಹೋಗ್ತೀನಿ ಮಾವ, ತುಂಬ ಟಯರ್ಡ್ ಆಗಿದ್ದೀನಿ.
ಏನು ನನ್ನ ಸೊಸೆ ಕೇಳ್ತಾಳೆ, ಅದು ಕೇಳಿಬಿಟ್ಟು ಒಳಗೆ ಹೋಗೋ.
ಏನು ಕೇಳ್ತೀಯ ಕೇಳೆ ಪ್ರೀತಿ. ಅವಾಗಿಂದ ಪಾಪ ಅವ್ರು ಎಷ್ಟೊತ್ತು ನಿಂತ್ಕೊಳ್ತಾರೆ.
ನನ್ನ ಮಗುಂಗೆ ನಮ್ಮ ಅಣ್ಣನ ಮಗಳನ್ನೇ ಕೊಡಬೇಕು. ನೀವು ನಮ್ಮ ಅಣ್ಣನ ಮಗಳೇ ನನ್ನ ಮನೆ ಸೊಸೆ ಆಗಬೇಕು, ಇದೇ ನನ್ನ ಆಸೆ. ಇದು ನೀಡೇರಿಸ್ತೀರಾ?
ಒಳ್ಳೆ ಕಾಣಿಕೆನೇ ಕೇಳ್ತಿದ್ದಾಳೆ.
ಅದೇ ಮತ್ತೆ ಅವಳೇನು ಕೇಳಬಾರ್ದು ಕೇಳಿದ್ಲೇನೋ ಪುನಿ.
ನೋಡಮ್ಮ, ಇನ್ನು ಮುಂದೆ ಆಗೋದನ್ನು ನಾವು ಇವಾಗೇ ನಿರ್ಧಾರ ಮಾಡೋಕ್ಕಾಗಲ್ಲ. ಅದು ನಿನಗೂ ಗೊತ್ತಲ್ವ ಪ್ರೀತಿ. ಸುಮ್ಮನೆ ಈ ಥರ ಹುಚ್ಚು ಆಸೆಗಳನ್ನೆಲ್ಲ ಬಿಟ್ಟು ಏನು ಬೇಕೋ ಅದನ್ನು ದುಡ್ಡೋ ಒಡವೆನೋ ಏನಾದರೂ ಬೇಕಾದ್ರೆ ಈಗಲೇ ಬೇಕಾದ್ರೂ ಕೊಡ್ತೀನಿ. ಈ ಥರದ್ದೆಲ್ಲ ನೀನು ತುಂಬ ಆಸೆ ಇಟ್ಕೋಬೇಡ. ಯಾಕಂದರೆ ಮುಂದಿನ ಲೈಫಲ್ಲಿ ಯಾರು ಹೆಂಗಿರ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ನಮ್ಮ ಬಗ್ಗೆನೇ ನಾವು ಹೇಳೋಕ್ಕಾಗಲ್ಲ. ಇನ್ನೂ ಹುಟ್ಟದೇ ಇರೋ ಮಕ್ಳ ಬಗ್ಗೆ ಕೇಳ್ತಿದೀಯಲ್ವೇನೆ?
ಅದೆಲ್ಲ ನಂಗೆ ಗೊತ್ತಿಲ್ಲ. ನಂಗೆ ಈ ಮನೆ ಮಗಳೇ ನನ್ನ ಮನೆ ಸೊಸೆ ಆಗ್ಬೇಕಷ್ಟೇ, ನನ್ನ ಮಗನ್ ಕೊಡ್ಬೇಕು.
ಏನು ಮಾತಾಡ್ತಿದೀಯ ಪ್ರೀತಿ ನೀನು?
ಹೌದತ್ಗೆ, ಕರೆಕ್ಟಾಗೆ ಮಾತಾಡ್ತಿದ್ದೀನಿ.
ನೋಡು, ಇನ್ನೂ ಇಲ್ದವ್ರ ಬಗ್ಗೆನೇ ಈ ಥರ ಎಲ್ಲ ಮಾತಾಡೋದು ಸರಿಯಲ್ಲ ಪ್ರೀತಿ.
ಪ್ರೀತಿ, ನೀನೇನು ಯೋಚನೆ ಮಾಡಬೇಡ, ನಿನ್ನ ಆಸೆ ಈಡೇರುತ್ತೆ ಖಂಡಿತ. ನಿಮ್ಮ ಅಣ್ಣನ ಮಗಳೇ ನಿಮ್ಮ ಮನೆ ಸೊಸೆ ಆಗ್ತಾಳೆ. ಈಗಲಾದ್ರೂ ಖುಷಿನಾ ನಿನ್ಗೆ?
ಅಬ್ಬಬ್ಬಬ್ಬ, ಝಾನ್ಸಿ ರಾಣಿ ಮಾತು ಕೊಟ್ಬಿಟ್ಲು ಹಂಗೇನೆ.
ಆ ಪುನಿ, ನಿಜನೇ ಹೇಳ್ತಿದ್ದೀನಿ, ಮುಂದೆ ಆಗೋದನ್ನೇ ಹೇಳ್ತಿದ್ದೀನಿ. ಯಾರಿಗ್ ಗೊತ್ತು, ನಿಂಗೂ ರೂಪಂಗೂ ಹುಟ್ಟೋ ಮಗಳು ನಾಳೆ ದಿನ ಪ್ರೀತಿ ಸೊಸೆ ಆಗ್ಬೋದೇನೋ.
ತಿಕ್ಕಲ್ ತಿಕ್ಕಲ್ ಥರ ಮಾತಾಡಬೇಡವೆ, ಮುಂದೆ ಆಗೋದನ್ನ ಹೆಂಗೋ ನೋಡೋಣ. ಈಗಿನ ನೋಡ್ಕೊ, ನನಗೆ ಟಯರ್ಡ್ ಆಗ್ತಿದೆ, ನಾನು ಒಳಗೆ ಹೋಗ್ತೀನಿ, ನೀವೇನಾದರೂ ಮಾತಾಡ್ಕೊಳ್ಳಿ.
ಸರಿ ಅಣ್ಣ, ಆರತಿ ಮಾಡ್ತೀನಿ, ಒಳಗೋಗಿ ರೆಸ್ಟ್ ತಗೋ. ಮುಂದೆ ಆಗೋದನ್ನ ಯಾರು ಏನು ಮಾಡೋಕ್ಕಾಗಲ್ಲ, ಏನಾಗುತ್ತೋ ಅದೇ ಆಗ್ಲಿ. ಈಗ ನೀನು ಒಳಗೆ ಹೋಗ್ಬೋದಣ್ಣ.
ಸರಿ ಅಮ್ಮ, ಆಯಿತು.
ನಾನು ಲಗೇಜೆಲ್ಲ ಒಳಗಿಡ್ತೀನಿ ಅತ್ತೆ. ಸರಿ ಅಮ್ಮ, ಹಂಗೆ ಮಾಡು. ಹೇಗಿದೀಯ ಅಣ್ಣ?
ನಾನು ಚೆನ್ನಾಗಿದ್ದೀನಿ ಕಣೆ, ನೀನು ಹೇಗಿದೀಯಾ? ಎಷ್ಟೊಂದು ದಿನ ಆಯ್ತು ನೀನು ನೋಡಿ, ಬರೀ ಮೊಬೈಲಲ್ಲಿ ನೋಡೋದೇ ಆಗಿತ್ತು.
ಆಯ್ ಚೋಟು, ಬಾರೋ ಇಲ್ಲಿ.
ನಿಮ್ಮ ಅತ್ತೆ ಕಣೋ, ಹೋಗೋ.
ನಾನು ನಿನ್ನ ಹತ್ರದಲ್ಲಿದ್ದು ಎತ್ತಿ ಆಡಿಸಿ ಸಾಕಬೇಕಾದವಳು, ಆದರೆ ಎಲ್ಲೋ ಹೋಗಿದ್ದೆ ನೀನು ಹುಟ್ಟೋ ಅಷ್ಟೊತ್ತಿಗೆ. ಎಷ್ಟು ದಿನ ನೀನು ಹುಟ್ಟಿ ಒಂದು ವರ್ಷ ಆದಮೇಲೆ ನೋಡ್ತಿದ್ದೀನಿ. ಈ ಅತ್ತೆ ಯಾರು ಅಂತ ನೋಡ್ತಿದೀಯೇನೋ? ನಾನು ನಿನ್ನ ಅತ್ತೆ ಕಣೋ, ಸ್ವಂತ ಅತ್ತೆ ಕಣೋ. ಮುನ್ನೆಲ್ಲ ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ?
ನಾವು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಂಡ್ವಿ ಕಣೆ.
ಯಾಕೋ ಅಣ್ಣ ಬರ್ತ್ಡೇ ಮಾಡಿಲ್ವಾ? ಹೆಸ್ರೇನು ಸೆಲೆಕ್ಟ್ ಮಾಡಿದ್ಯಾ?
ನೀವಿಲ್ಲದೆ ಯಾವ ಬರ್ತ್ಡೇನೂ ಮಾಡಲಿಲ್ಲ, ಯಾವ ನಾಮಕರಣನೂ ಮಾಡಲಿಲ್ಲ ಕಣೆ. ಯಾಕೋ ನಿಮ್ಮನ್ನೆಲ್ಲ ಬಿಟ್ಟು ನಾವು ಒಬ್ಬರೇ ಮಾಡ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ. ಅದಕ್ಕೆ ಬರ್ತ್ಡೇ ಏನು ವರ್ಷ ವರ್ಷ ಬರುತ್ತೆ, ನಾಮಕರಣ ಏನು, ಹೆಸರು ಬರ್ತ್ ಸರ್ಟಿಫಿಕೇಟಲ್ಲಿ ತಗೊಂಡಿದ್ದೀವಿ, ಯಾವಾಗಿದ್ರೂ ಕರಿಬೋದು ತಗೋ ಅಂತ ಮಾಡಲಿಲ್ಲ. ನೀವಿಲ್ಲದೆ ಯಾವ ಖುಷಿನೂ ಆ ಸಂಭ್ರಮನೂ ಆಚರ್ಸೋಕೆ ಖುಷಿ ಇಲ್ಲ ಕಣೆ.
ಹೌದಾ? ಮತ್ತೇನು ಹೆಸರು ಸೆಲೆಕ್ಟ್ ಮಾಡಿದ್ಯಾ ಅಣ್ಣ?
ಏನೂ ಇಲ್ಲ ಕಣೆ, ನಿಮ್ಮ ಅತ್ತಿಗೆ ಹೆಸರು ಪ್ರೀತಿ, ನನ್ನ ಹೆಸರು ಕಾರ್ತಿಕ್ಕು, ಎರಡೂ ಸೇರಿಸಿ ಬರೋ ಥರ ಪ್ರತೀಕ್ ಅಂತ ಇಟ್ಟಿದ್ದೀನಿ ಕಣೆ.
ಓ ಪ್ರತೀಕ್, ಚೆನ್ನಾಗಿದೆಯಾ ಅಣ್ಣ? ಇಬ್ಬರ ಹೆಸರು ಬರುತ್ತೆ ಅಂತ ಈ ಥರ ಸೆಲೆಕ್ಟ್ ಮಾಡಿದ್ಯಾ?
ಕಣೆ, ನಮ್ಮಿಬ್ಬರ ಹೆಸರನ್ನು ಸೇರಿಸಿ ಇಡಬೇಕಂತ ತುಂಬ ಇಷ್ಟ ಆಯಿತು, ಅದಕ್ಕೆ ಇಟ್ಟೆ. ಚೆನ್ನಾಗಿದೆಯಾ ಪ್ರತೀಕ್ ಅಂತ?
ತುಂಬ ಚೆನ್ನಾಗಿದೆಯಾ ಅಣ್ಣ. ನಿಮ್ಮಿಬ್ಬರ ಹೆಸರು ಸೇರಿಸಿ ಎಷ್ಟು ಚೆನ್ನಾಗಿ ಹೆಸರು ಅಡ್ಜಸ್ಟ್ ಆಗಿದೆ ಅಲ್ವಾ? ಹೊಂದಾಣಿಕೆ ಆಗಿದೆ ಕಣೋ, ತುಂಬ ಚೆನ್ನಾಗಿದೆ. ನಿಮ್ಮ ಅಪ್ಪ ಅಮ್ಮನ ಹೆಸರು ಎರಡು ಸೇರಿಸಿ ಇಟ್ಕೊಂಡ್ಬಿಟ್ಯಾ ನಿನ್ನ ಪ್ರತೀಕ್ ಅಂತ? ಹೆಸರು ಚೆನ್ನಾಗಿದೆ ಕಣೋ ನಿಂದು. ಇಬ್ಬರ ಹೆಸರು ಕರೆದಂಗೆ ಆಗಬೇಕು ನಿನ್ನನ್ನು ಕರೆದ್ರೆ. ಚೆನ್ನಾಗಿ ಆರಿಸಿದ ನಿಮ್ಮಪ್ಪ.
ಏನದ್ಕೆ ಅವಾಗ ಅಳಿಯನ್ ಜೊತೆ ಆಟನಾ?
ಹುಟ್ಟಿದಾಗ ನಾನೇ ಎತ್ತಿ ಆಡಿಸ್ಬೇಕು, ಸಾಕಬೇಕು, ನಮ್ಮನೇಲೇ ಇರ್ತಾನೆ ಅಂತ ಎಷ್ಟೆಲ್ಲ ಆಸೆ ಪಟ್ಕೊಂಡಿದ್ದೆ. ಆದರೆ ನನ್ನ ಆಸೆ ಯಾವುದೂ ಈಡೇರಲಿಲ್ಲ. ಅದಕ್ಕೆ ಇವಾಗ ಮತ್ತೆ ಇಷ್ಟು ದಿನ ಆದಮೇಲೆ ಹುಟ್ಟಿ ಒಂದು ವರ್ಷ ಆದಮೇಲೆ ಅಳಿಯನ್ ನೋಡ್ತಿದ್ದೀನಿ, ಎತ್ಕೋಬಾರ್ದಾ? ನಾನು ಇವ್ನು ಬಿಡೋದೇ ಇಲ್ಲ, ಇವನ ಜೊತೆನೇ ಆಟ ಆಡ್ತೀನಿ.
ಬಾರೋ ಇಲ್ಲಿ, ಏನು ಹೆಸರಿಟ್ರು ನಿಮ್ಮ ಅಪ್ಪ ಅಮ್ಮ?
ನೋಡಕ್ಕ, ಪ್ರತೀಕ್ ಅಂತ ಇಟ್ಟಿದಾರಂತೆ ಇಬ್ಬರ ಹೆಸರು ಸೇರಿಸಿ. ಚೆನ್ನಾಗಿದೆ ಅಲ್ವಾ?
ಓ, ತುಂಬ ಚೆನ್ನಾಗಿದೆ. ಬಾರೋ ಇಲ್ಲಿ, ನಾನು ನಿನ್ನ ದೊಡ್ಡತ್ತೆ ಕಣೋ, ಬಾ ಇಲ್ಲಿ. ಎಲ್ಲ ಚೆನ್ನಾಗಿದ್ದಿದ್ರೆ ನಾವೇ ನಿನ್ನನ್ನು ಸಾಕ್ತಿದ್ವಿ ನೋಡು. ಒಂದು ವರ್ಷ ಆದ್ಮೇಲೆ ನಿನ್ನ ಮುಖ ನೋಡಂಗೆ ಆಗೈತೆ ನಮಗೆ. ಓ ಚಿನ್ನ, ರನ್ನ, ಹೆಂಗಿದೀಯೋ? ಯಾರಂಗಿದ್ಯಾ? ನಿಮ್ಮ ಅಮ್ಮನ ಥರ ಇದೆಯಾ, ನಿಮ್ಮ ಅಪ್ಪನ ಥರ ಇದೆಯಾ? ನನಗೇನೋ ನಿಮ್ಮ ಅಪ್ಪನ ಥರನೇ ಅನ್ನಿಸ್ತಿದೆ ಕಣೋ.
ಇವಾಗ ಎಲ್ಲಿ ಗೊತ್ತಾಗುತ್ತೆ ಸೌಮ್ಯ, ಇನ್ನೊಂದು ಸ್ವಲ್ಪ ದಿನ ಹೋಗಬೇಕು. ಈಗ ಯಾರಂಗಿದ್ದಾರೆ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಹೇಳು?
ನೀವು ಹೇಳೋದು ಸರಿ ಅಣ್ಣ, ದೊಡ್ಡವರಾದಾಗೆ ಗೊತ್ತಾಗೋದು. ಹೆಸರು ತುಂಬ ಚೆನ್ನಾಗಿದೆ ಅಣ್ಣ, ಪ್ರತೀಕ್ ಅಂತ. ಅವ್ರ ಹೆಸರು ಸೇರಿಸಿ ಬರೋ ಥರ ಇಟ್ಟಿದ್ದೀರಲ್ವಾ, ಪ್ರೀತಿ ಕಾರ್ತಿಕ್ ಪ್ರತೀಕ್, ಚೆನ್ನಾಗಿದೆ.
ಹೋಗಮ್ಮ, ರೆಸ್ಟ್ ತಗೋ ಹೋಗ್ರಿ. ಪಾಪ ನಿಮಗೆ ಸುಸ್ತಾಗಿ ಬಂದಿರ್ತೀರ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ, ಆಮೇಲೆ ಮಾತಾಡ್ಕೊಳ್ಳೋಣ. ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ.
ಅಕ್ಕ, ನೀವು ಅವನ್ನ ಭಾಳ ಹೊತ್ತು ಎತ್ಕೋಬೇಡಿ, ಕೊಡಿ ಇಲ್ಲಿ, ನಿಮ್ಗಿನ್ನೂ ಅಷ್ಟೊಂದು ಶಕ್ತಿ ಇಲ್ಲ.
ಹೌದು ಅತ್ತಿಗೆ, ಕೊಡಿ ಇಲ್ಲಿ, ನಾನು ಎತ್ಕೋತೀನಿ ಇವನ್ನ. ಅಯ್ಯೋ, ನನಗೇನು ಆಗಿಲ್ಲ ರೂಪ, ಎಷ್ಟು ಭಾರ ಇರ್ತಾನೆ ಹೇಳು.
ಅಕ್ಕ, ನೀವಿನ್ನೂ ಫುಲ್ ಕ್ಯೂರ್ ಆಗಿಲ್ಲ, ನೀವು ಏನು ವೆಯ್ಟ್ ಎತ್ತಲೇಬಾರ್ದು. ಇನ್ನೂ ಒಂದೆರಡು ವರ್ಷ ನೀವು ಸೂಕ್ಷ್ಮವಾಗಿರಬೇಕು. ಅವನ ಮಕ್ಕಳು ಕೂಡ ಎತ್ತಬಾರ್ದು, ಅದೆಲ್ಲ ನಿಮಗೆ ಗೊತ್ತಿಲ್ಲ. ಇಷ್ಟು ದಿನ ಕೋಮಾದಾಗಿದ್ದು ಆಪ್ರೇಷನ್ ಆಗಿ ಹುಷಾರಾಗಿ ಬಂದಿರೋರು ಈ ಥರ ಎಲ್ಲ ಮಕ್ಕಳನ್ನ ಎತ್ಕೋತಾರ? ಯಾವ ವೆಯ್ಟನ್ನು ನೀನು ಎತ್ತಬಾರ್ದು.
ಸರಿ ಹೋಯ್ತು. ನೀನು ಇದೆಯೇ ಒಂದು, ಇನ್ಮೇಲೆ ನಾನೊಂದು ಕೆಲಸ ಮಾಡೋಕ್ಕೂ ಬಿಡಲ್ಲ ಅನ್ಸುತ್ತೆ.
ನೀನು ಯಾವ ಕೆಲಸ ಮಾಡಬೇಡಮ್ಮ, ನೀನು ನೆಮ್ಮದಿಯಾಗಿ ಓಡಾಡ್ಕೊಂಡಿರೋ ಅಷ್ಟೇ ಸಾಕು. ಈ ರೆಸ್ಟ್ ತಗೋ ಹೋಗಿ.
ಸರಿ ಅಣ್ಣ, ಆಯಿತು. ರೆಸ್ಟ್ ತಗೊಳ್ಳಿಲ್ಲ ಅಂದರೆ ಬಿಡಬೇಕಲ್ಲ ಈ ರೂಪ. ನಾನು ಅದೇ ಹೇಳ್ತಿದ್ದೀನಿ ಅದಕ್ಕೆ, ಹೋಗಿ ರೆಸ್ಟ್ ತಗೊಳ್ಳಿ.
ಬಾರೋ ಪ್ರತೀಕ್, ನಾವು ಹೋಗಿ ರೆಸ್ಟ್ ತಗೊಳ್ಳೋಣ, ನಿಮ್ಮ ಅತ್ತೆರೆಲ್ಲ ಮಾತಾಡ್ಕೊಂಡ್ಲಿ ಇವಾಗ.
ಸರಿ, ನಾನು ಲಗೇಜ್ ಎಲ್ಲ ಒಳಗಿಡ್ತೀನಿ, ನೀವು ರೆಸ್ಟ್ ತಗೊಳ್ಳಿ ಅಕ್ಕ.
ಆ ರೂಪ,
ಇವತ್ತು ಹಬ್ದೂಟ ಮಾಡಿದ್ನಿ ಕಣಮ್ಮ. ಹ್ಞೂ, ಬೇಳೆ ಹಾಕಿ ಒಬ್ಬಟ್ಟು ಮಾಡಿದ್ದೀನಿ. ಇವತ್ತು ನನ್ನ ಸೊಸೆ ಬರ್ತಾಳೆ ಅಂತ ನನಗೆ ಅಷ್ಟು ಖುಷಿ ಆಗ್ತೈತೆ.
ಮತ್ತೆ ನಾನು ಬರೋ ವಿಚಾರ ಅಮ್ಮ ಅಪ್ಪಂಗೆ ಗೊತ್ತಿಲ್ವಾ? ಹಾಂ, ಗಂಗಾ ಅತ್ತಿಗೆ, ರವಿ ಅಣ್ಣ ಯಾರು ಬಂದೇ ಇಲ್ಲ. ಚೋಟು, ನಾನು ಅವ್ರನ್ನೆಲ್ಲ ಎಷ್ಟು ಮಿಸ್ ಆಗ್ತಿದ್ದೀನಿ ಗೊತ್ತಿಲ್ವಾ ಅತ್ತೆ ಅವ್ರಿಗೇನು? ಇವತ್ತು ಅವರೆಲ್ಲ ಮಾತಾಡಿಸ್ತೀನಿ, ಇವತ್ತು ಅವ್ರನ್ನೆಲ್ಲ ನೋಡ್ತೀನಿ ಅಂತ ಅನ್ಕೊಂಡಿದ್ದೆ ಅತ್ತೆ. ಯಾಕತ್ತೆ ಯಾರು ಬಂದಿಲ್ಲ?
ಯಾಕೆ ಬೇಜಾರು ಮಾಡ್ಕೋತಿದ್ಯಾ ಸೌಮ್ಯ? ಫೋನ್ ಮಾಡಿದ್ದೆ, ಬರ್ತಿರ್ಬೇಕನ್ಸುತ್ತೆ. ನಿನ್ನೆನೇ ಫೋನ್ ಮಾಡಿದ್ದೆ, ಬರ್ತೀವಿ ನಾವು ಅಂತ ಹೇಳಿದರು. ಯಾಕೋ ಇನ್ನೂ ಬಂದಿಲ್ಲ. ಬರ್ತಾರೇನು ಹೇಳು? ಈಗಿನ್ನೂ ಬಂದಿರಾ ನೀವು? ಬೆಳಗ್ಗೆನೆ ಬಂದಿದ್ರಾ ಏನು? ಅವಾಗೆ ಮುಗಿತೇನಮ್ಮ? ಇನ್ನೂ ದಿನವೆಲ್ಲ ಐತೆ. ಬರ್ತಾರೆ ಹೇಳು, ನಡಿ ಒಳಕ್ಕೆ, ರೆಸ್ಟ್ ತಗ ನಡಿ. ಹ್ಞೂ, ರೆಸ್ಟ್ ತಗೊಂಡು ನಾ ಹೋಳ್ಗೆ ಊಟ ಮಾಡಿಸಿದ್ದೀನಿ, ಉಣ್ಣುವಂತೆ.
ಹೌದು ಅತ್ತಿಗೆ, ನೀವು ಯಾವ ಕೆಲಸನೂ ಮಾಡಬೇಡಿ.
2 ವರ್ಷ ಹುಷಾರಾಗೋವರೆಗೂ ನೀನು ಇತ್ಲು ಕಡ್ಡಿ ತೆಗ್ದು ಅತ್ತಗಿಕ್ಬೇಡ, ಒಂದು ತಟ್ಟೆ ಸಮೇತ ಮುಟ್ಬೇಡ. ನಾವೇ ಎಲ್ಲ ಎತ್ಕೊಂತೀವಿ, ನಾವೇ ಎಲ್ಲ ಕೆಲಸ ಮಾಡ್ಕೊಂತೀವಿ. ನೀನು ಖುಷಿ ಖುಷಿಯಾಗಿ ಹುಷಾರಾಗಿ ಓಡಾಡ್ಕೊಂಡಿದ್ರೆ ಅಷ್ಟೇ ಸಾಕು. ಹೆಂಗಾಗಿದೆಯಾ ನೋಡು ಹಂಗೇನೆ.
ನನಗೇನತ್ತೆ, ನೀವೆಲ್ಲರೂ ಇರಬೇಕಾದ್ರೆ ನನಗೇನಾಗುತ್ತೆ ಹೇಳು?
ತಿಂಡಿ ಮಾಡಿದ್ನಿ ಮಂಡಕ್ಕಿ ಉಸ್ಲಿನ, ಅದನ್ನು ತಿಂದ್ಬಿಟ್ಟು ಆಮೇಲೆ ಎದ್ದು ಒಬ್ಬಟ್ಟು ಊಟ ಊಟ ಮಾಡುವರಂತೆ. ಹೋಗಿ ತಿಂಡಿ ತಿಂದ್ರೆ ಎಷ್ಟು ತಗೊಳ್ರಿ, ಆಮೇಲೆ ಮಾತಾಡ್ಕೊಳ್ಳೋಣ.
ಸರಿ ಅತ್ತೆ. ಏನಮ್ಮ ಅಷ್ಟೊಂದು ಖುಷಿಯಾಗಿದೆಯಾ?
ಹೂನೇ, ನನ್ನ ಮಗ ಸೊಸೆಯರು ಮನೆಗೆ ಬಂದರೆ ಖುಷಿಯಾಗಿರಲ್ವೇನೆ? ಎಷ್ಟು ಖುಷಿ ಆಗ್ತೈತೆ ಅಂದರೆ ಅದನ್ನ ಹೇಳೋಕ್ಕೆ ಆಗ್ತಿಲ್ಲ ತೆಗಿಯತ್ತ, ನನಗೆ ಅಷ್ಟು ಖುಷಿ ಆಗ್ತೈತೆ. ಹೋಗಿ ಮೊದಲು ಆ ದೇವ್ರಿಗೆ ತುಪ್ಪದ ದೀಪ ಹಚ್ಬತ್ ನಮ್ಮ ದೇವ್ರ ಮನೆಗೆ ಹೋಗಿ. ನೀನು ಹಂಗೆ ಇವ್ರಿಗೆಲ್ಲ ತಿಂಡಿ ಕೊಡಮ್ಮ.
ಸರಿ ಅಮ್ಮ, ಆಯಿತು.